ಭ್ರಷ್ಟಾಚಾರ ಆರೋಪ: ಹುಮುನಾಬಾದ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಎಂದು ಚಿಟಗುಪ್ಪ ತಾಲ್ಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಪ್ಪ ಜಮಾದಾರ್ ಆರೋಪಿಸಿದ್ದು ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ನನ್ನ ಹೆಸರು ರಾಜಪ್ಪ ಜಮಾದಾರ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಘಟಕ ಚಿಟಗುಪ್ಪ ತಾಲೂಕಾ ಅಧ್ಯಕ್ಷರಾಗಿ ಈ ವಿಷಯವನ್ನು ಮಂಡಿಸುತ್ತಿದ್ದೇನೆ. ಹುಮನಾಬಾದ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಭ್ರಷ್ಟಾಚಾರ ತುಂಬಿ ಕುಳಿತು ತುಳುಕುತ್ತಿದೆ. ಖುದ್ದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಕಾರ್ಯಾಲಯದ ತೊಡಗಿದ್ದಾರೆ. ಈ ಕಾರ್ಯಕ್ಕಾಗಿ ಕೆಲವು ಶಿಕ್ಷಕರು, ಕೆಲವು ಸಿ ಆರ್ ಪಿಯವರು ಮತ್ತು ಕೆಲವು ಕಾರ್ಯಾಲಯ ಸಿಬ್ಬಂದಿ ಕಿರಣ್ ಕುಮಾರ್ ಕೂಡ ಈ ಈ ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುತ್ತಾರೆ. ಪ್ರತಿದಿನ ಶಾಲೆಗೆ ಪ್ರಾರ್ಥನೆ ಸಮಯದಲ್ಲಿ ಹಾಗೂ ನಂತರ ಸಂದರ್ಶನ ನೀಡಿದಾಗ ನೀಡಿ ತಡವಾಗಿ ಬಂದ ಶಿಕ್ಷಕರನ್ನು ಹಾಗೂ ಶೈಕ್ಷಣಿಕ ದಾಖಲೆಯನ್ನು ನಿರ್ವಹಿಸಿದ ಶಿಕ್ಷಕರಿಗೆ ಯಾವುದೇ ಸಲಹೆ ಸೂಚನೆಗಳನ್ನು ನೀಡದೆ ಕಾರಣ ಕೇಳಿ ನೋಟಿಸ್ ನೀಡಿ ಅದರ ಉತ್ತರ ಪಡೆಯುವ ನೆಪದಲ್ಲಿ ಶಿಕ್ಷಕರಿಂದ ಹಣ ಪಡೆಯುತ್ತಿದ್ದಾರೆ. ದಾಖಲೆಯಲ್ಲಿದ್ದ ತಪ್ಪುಗಳನ್ನು ತಿದ್ದುಪಡಿ ಮಾಡುವ ನೆಪದಲ್ಲಿ ಪೋಷಕರ ಪೋಷಕರಿಂದ ಹಣ ಕೂಡ ಪಡೆಯುತ್ತಿದ್ದಾರೆ. ಅನುದಾನಿತ ಶಾಲೆಗಳಿಗೆ ಭೇಟಿ ನೀಡಿ ಪ್ರತಿ ಶಿಕ್ಷಕರಿಂದ ಇಂತಿಷ್ಟು ಅಂತ ಹೇಳಿ ಹಣ ಪಡೆಯುತ್ತಿದ್ದಾರೆ. ತಾಲೂಕಿನಲ್ಲಿ ಕೆಲವು ಶಿಕ್ಷಕರು ಶಾಲೆಗೆ ಬರದೇ ಇದ್ದರೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ಇದ್ದರೂ ಕೂಡ ಪ್ರತಿ ತಿಂಗಳು ವೇತನ ಸಂದಾಯ ಮಾಡಿರುತ್ತಾರೆ. ಅತಿಥಿ ಶಿಕ್ಷಕರ ವೇತನ ಮಾಡಲು ಹಣ ಅವರಿಂದ ಸಿ ಆರ್ ಪಿ ಅವರ ಮುಖಾಂತರ ಹಣವನ್ನು ಪಡೆಯುತ್ತಿದ್ದಾರೆ. ಯಾವುದೇ ಕಾರಣಕ್ಕಾಗಿ ಶಿಕ್ಷಕರು ಬಾಕಿ ಇದ್ದ ಬಿಲ್ಲುಗಳನ್ನು ಸಹಿ ಮಾಡಲು ಶಿಕ್ಷಕರಿಗೆ ಮನೆಗೆ ಕರೆಸಿಕೊಂಡು ಹಣ ಕೇಳುತ್ತಿದ್ದಾರೆ. ಶೂ ಸಾಕ್ಸ್ ಖರೀದಿಸಿದ ಮುಖ್ಯ ಶಿಕ್ಷಕರಿಗೆ ದಾಖಲಾತಿ ನೋಡುವ ನೆಪದಲ್ಲಿ ಅವರು ಅವರು ಕೂಡ ಒಂದು ಹಣವನ್ನು ಕೇಳುತ್ತಿದ್ದಾರೆ. ತಾಲೂಕು ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಸರಿಯಾಗಿ ನಿರ್ವಹಿಸಿಲ್ಲ. ಊಟದ ವ್ಯವಸ್ಥೆ ಸರಿಯಾಗಿರುವುದಿಲ್ಲ. ಆಹ್ವಾನ ಪತ್ರಿಕೆ ಸಹ ಪ್ರಿಂಟ್ ಮಾಡಿರುವುದಿಲ್ಲ. ಇಲ್ಲೂ ಸಹ ಹಣ ಉಳಿಸಿಕೊಳ್ಳಲು ಹಣ ಹಣವನ್ನು ಉಳಿಸಿಕೊಂಡಿರುತ್ತಾರೆ. ಹಣ ಏಕೆ ಕೊಡಬೇಕು ಕೇಳಿದ ಶಿಕ್ಷಕರಿಗೆ ಟಾರ್ಗೆಟ್ ಮಾಡಿ ಅವರ ಶಾಲೆಗೆ ಸಂದರ್ಶನ ನೀಡಿ ತಪ್ಪುಗಳನ್ನು ಹುಡುಕುತ್ತಿದ್ದಾರೆ. ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಹುಸೇನಿ ಅಲಾಂ ಚಿಟಗುಪ್ಪ ಜಿಲ್ಲಾ ಬೀದರ್ ಶಾಲೆಯಲ್ಲಿ ಮೊದಲಿದ್ದ ಶಿಕ್ಷಕರು ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮರಣ ಹೊಂದಿರುತ್ತಾರೆ. ಶಾಲೆಯಲ್ಲಿ ಯಾವುದೇ ಮೂಲ ದಾಖಲೆ ಇರುವುದಿಲ್ಲ. ಈ ವಿಷಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಗೊತ್ತಿದ್ದರೂ ಸಹ ಅವುಗಳು ಪಡೆಯುವ ಪ್ರಯತ್ನ ಮಾಡಿಲ್ಲ. ಅಲ್ಲದೆ ಸದರಿಯ ಶಾಲೆಯಲ್ಲಿ ಯಾವುದೇ ಕಾಯಂ ಶಿಕ್ಷಕರನ್ನು ನಿಯೋಜಿಸಿರುವುದಿಲ್ಲ. ಸದರಿಯ ಶಿಕ್ಷಕರಿಗೆ ಸಂದಾಯ ಆಗುವ ಹಣವನ್ನು ಯಾವುದೇ ಪರಿಶೀಲನೆ ಮಾಡದೆ ಹಣವನ್ನು ಸಂದಾಯ ಮಾಡಿರುತ್ತಾರೆ. ಇದು ಸದರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಕರ್ತವ್ಯ ಮಾಡುತ್ತಿರುವ ನಿಷ್ಕಾಳಜಿತನ ಹಾಗೂ ಹಣದ ಒಂದು ಆಸೆಗಾಗಿ ಈ ಒಂದು ಕೆಲಸ ಮಾಡಿರುತ್ತಾರೆ. ಇದು ಮೇಲಾಧಿಕಾರಿಗಳು ಒಂದು ಗಮನಕ್ಕೆ ತರಲು ಬಯಸುತ್ತೇನೆ. ಅವರು ಶಿಸ್ತು ಕ್ರಮ ಒಂದು ತೆಗೆದುಕೊಳ್ಬೇಕಂತ ಅವರ ಬಳಿ ಮನವಿ ಮಾಡಿರ್ತೇನೆ. ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕ್ಷೇತ್ರದ ಒಂದು ಶಿಕ್ಷಣಾಧಿಕಾರಿಗಳು ಒಂದು ಆವಾರದಲ್ಲಿ ತೊಡಗಿರುತ್ತಾರೆ. ಅದಕ್ಕಾಗಿ ಮೇಲಾಧಿಕಾರಿಗಳು ಮೇಲಾಧಿಕಾರಿಗಳಿಗೆ ನಾನು ಈಗಾಗಲೇ ಪತ್ರ ಬರೆದಿದ್ದೇನೆ. ಅದನ್ನು ತೆಗೆದುಕೊಂಡು ಪರಿಶೀಲನೆ ಮಾಡಿ ಅವರ ಸೂಕ್ತ ಕ್ರಮ ಕ್ರಮವನ್ನು ಕೈಗೊಳ್ಳಬೇಕೆಂದು ಮತ್ತು ಆಗ್ರಹಿಸುತ್ತೇನೆ.